ಓಂ ಸಾಯಿರಾಮ್. ಬಾಬಾ ಹೇಳ್ತಾ ಇದ್ದಾರೆ, ಮಗು, ಬೆಳಗ್ಗೆ ಎದ್ದ ತಕ್ಷಣ ಇವತ್ತೊಂದು ಚಿಕ್ಕದಾದ ತಪ್ಪು ಮಾಡಿದೆಯಾ? ಇವತ್ತು ಹೇಳುತ್ತೇನೆ, ಅದನ್ನು ಯಾವತ್ತೂ ನೆನ್ಪಿಟ್ಟುಕೊ. ಬೆಳಗ್ಗೆ ಎದ್ದ ತಕ್ಷಣ ಓಕೆ, ನೀನು ಹಸ್ತಮುದ್ರಿಕೆಯನ್ನು ನೋಡಿಕೊಂಡು ಹೇಳುತ್ತೀಯ, ಹಸ್ತಲಕ್ಷ್ಮಿ ಆಶೀರ್ವಾದವೂ ಇದೆ. ಹಾಗೆಯೇ ನನ್ನ ಫೋಟೋವನ್ನು ನೋಡಿಕೊಂಡು ಬಾಬಾ ಇವತ್ತೆಲ್ಲ ಒಳ್ಳೇದು ಮಾಡ್ರಿ ಅಂತ ಹೇಳ್ತೀಯ. ಓಕೆ, ಅಲ್ಲಿವರೆಗೂ ಸರಿಯಾಗಿ ಇದೆಯಾ. ಅದಾದ ನಂತರ ಮುಂದಿನ ಬಾಗಿಲು ತೆಗೆಯುವಾಗ ತುಂಬ ಚಳಿ ಇದೆ ಅನ್ನೋ ಕಾರಣಕ್ಕಾಗಿ ಹಿತ್ತಲ ಬಾಗಿಲನ್ನು ತೆಗಿತೀಯ. ಇದು ದೊಡ್ಡ ತಪ್ಪು. ಹೌದು, ನೀನು ಎದ್ದ ತಕ್ಷಣ ಮುಂಬಾಗಿಲನ್ನು ಬಾಗಿಲು ತೆಗೆದು ಒಂದು ಸಣ್ಣ ಕಪ್ಪಿನಿಂದ ಅದಕ್ಕೆ ಹೊಸಲಿಗೆ ನೀರು ಹಾಕು ಅಂತ ಹೇಳಿದ್ದೆ, ಜ್ಞಾಪಕ ಇದೆಯಾ? ಬೆಳಗ್ಗೆ ಎದ್ದ ತಕ್ಷಣ ಈ ಚಿಕ್ಕ ಕೆಲಸ ಮಾಡು. ಆದರೆ ನೀರು ಹಾಕದೇ ಇದ್ರೂ ಬೆಳಗ್ಗೆ ಎದ್ದ ತಕ್ಷಣ ಮುಂಬಾಗಿಲು ತೆಗಿಬೇಕೇ ಹೊರತು ಹಿತ್ತಲ ಬಾಗಿಲನ್ನು ತೆಗಿಬಾರ್ದು. ಹಿತ್ತಲ ಬಾಗಿಲನ್ನು ತೆಗೆದ್ರೆ ನೆಗೆಟಿವ್ ಫಾರ್ಮೆಟ್ ಏನಿರುತ್ತದೋ, ಅಂದರೆ ನಕಾರಾತ್ಮಕ ಶಕ್ತಿಗಳು ಆಹ್ವಾನ ನಾವು ಮಾಡಿಕೊಂಡ ಹಾಗೆ. ದಯವಿಟ್ಟು ಈ ತಪ್ಪನ್ನು ಮುಂದೆಂದೂ ಮಾಡಬೇಡ. ಅರ್ಥ ಆಯ್ತಲ್ಲ ಏನು ಹೇಳ್ತಾ ಇದ್ದೇನೆ ಅಂತ? ಹಾಂ, ಇವತ್ತೇನು ತಪ್ಪು ಮಾಡಿದೆಯಾ ಅದನ್ನು ಸರಿಪಡಿಸಿಕೊ. ಹಾಗೆಯೇ ಕಂದ, ಒಂದು ಮಾತು, ನಿನಗೆ ಮದುವೆ ಆಗಿದೆ, ಹೌದಾ? ಈಗಾಗಲೇ ಸುಮಾರು ವರ್ಷನೇ ಆಗಿದೆ. ಆದರೆ ನೀನು ಕೆಲಸಕ್ಕೆ ಹೋಗೋ ಕಾರಣ ಅಲ್ಲಿದು ಸರಿ ಹೋಗೋದಿಲ್ಲ ಅಂತ ಕಾಲುಂಗುರವನ್ನು ತೆಗೆದಿಟ್ಟು ಹೋಗ್ತಾ ಇದ್ದೀಯ. ಮಾಂಗಲ್ಯವನ್ನು ಏನೋ ನೀನು ಯಾರ ಕಣ್ಣಿಗೂ ಕಾಣದೆ ಹಾಗೇನೆ ಮಾಡಿಕೊಂಡಿದ್ದೀಯಾ ಸರಿ, ಆದರೆ ಕಾಲುಂಗುರವನ್ನು ಹಾಕಿಕೊ. ಕಾಲುಂಗುರದಲ್ಲಿ ಇರುವಂಥ ಮಹತ್ವ ಬೇರೆ ಯಾವುದರಲ್ಲೂ ಇಲ್ಲ. ಯಾಕೆಂದರೆ ಮದುವೆ ಆದ ಮೇಲೆ ಪ್ರತಿಯೊಬ್ಬ ಒಂದು ಹೆಣ್ಣಿಗೂ ತಾಳ್ಮೆ ಅನ್ನೋದು ತುಂಬ ಅವಶ್ಯಕತೆ ಇದೆ. ಆ ತಾಳ್ಮೆ ನಿನಗೆ ಬರಬೇಕಂದ್ರೆ ಕಾಲುಂಗುರದ ಬಟ್ಟಿಗೆ ಏನು ಕಾಲುಂಗುರ ಹಾಕಿರುತ್ತಾರಲ್ಲ, ಅದು ಒಂದು ನರವನ್ನು ಬಿಗಿಯಾಗಿ ಹಿಡಿದುಕೊಳ್ಳುತ್ತದೆ. ಆ ನರದಿಂದ ನಿನ್ನಲ್ಲಿರುವಂಥ ತಲೆ ಭಾಗದವರೆಗಿರುವಂಥ ನರಗಳನ್ನೆಲ್ಲ ಕಂಟ್ರೋಲ್ ಮಾಡುತ್ತಾ ಸಿಟ್ಟು ಮಾಡಿಕೊಳ್ಳುವಂಥ ನರ ಏನು ಇರುತ್ತದಲ್ಲ, ಆ ನರವನ್ನು ಕಂಟ್ರೋಲ್ ಮಾಡುತ್ತಾ ನಿನಗೆ ತಾಳ್ಮೆಯನ್ನು ಕೊಡುತ್ತದೆ. ಹೆಣ್ಣಿಗೆ ಯಾವಾಗಲೂ ತುಂಬ ತಾಳ್ಮೆ ಬಂದಿದೆ, ಮದುವೆ ಆದಮೇಲೆ ತುಂಬ ಚೆನ್ನಾಗಿದ್ದಾಳೆ, ಎಷ್ಟೋ ರೀತಿ ಅವಳಲ್ಲಿ ಬುದ್ಧಿವಂತಿಕೆ ಬಂದಿದೆ ಅಂತ ಹೇಳುತ್ತಾರೆ. ಯಾಕೆಂದರೆ ಇದೇ ಕಾರಣಕ್ಕಾಗಿ, ಕಾಲುಂಗುರದ ಕಾರಣಕ್ಕಾಗಿ. ಅದನ್ನು ಬಿಟ್ಟು ನೀನು ಅದನ್ನೇ ತೆಗೆದಿಟ್ಟು ಹೋದರೆ ಸರಿಯಲ್ಲ ಕಂದ. ಈ ಪದ್ಧತಿ ನಿಂದು ಒಳ್ಳೆಯದಲ್ಲ. ನೀನು ಎಲ್ಲ ರೀತಿಯಿಂದನೂ ಸರಿಯಾಗಿದ್ದೀಯ, ಆದರೆ ಕೆಲವೊಂದಿಷ್ಟು ತಪ್ಪುಗಳನ್ನು ಮಾಡ್ತಾ ಇದೆಯಾ, ಅದು ನಿನಗೆ ಗೊತ್ತಿಲ್ಲದ ರೀತಿಯಲ್ಲಿ. ಈಗ ಗೊತ್ತಾಗಿದೆಯಲ್ಲ, ಕಾಲುಂಗುರವನ್ನು ಎಂದು ತೆಗೆದಿಡಬೇಡ. ಅರ್ಥ ಆಯ್ತಲ್ಲ? ಹಾಗೆಯೇ ಈಗ ಸ್ವಲ್ಪ ಅಂದರೆ ಒಂದು ತಿಂಗಳ ಮುಂದೆ, ಅಂದರೆ ಈಗ ಒಂದು ತಿಂಗಳ ಹಿಂದೆ ಆದ ಮೇಲೆ ಬರುವಂಥ ದಿನಗಳಲ್ಲಿ ಕಣ್ಣು ದೃಷ್ಟಿ ತುಂಬ ಆಗಿದೆ ಕಂದ. ನೀನು ಎಷ್ಟು ನಿವಾರಿಸಿಕೊಂಡು ಹೋಗ್ತಾ ಇಲ್ಲ ಅಂದರೆ ಒಂದು ಕೆಲಸ ಮಾಡು, ಗುಪ್ತ ಶತ್ರುಗಳು ನಿನಗೆ ತುಂಬ ಆಗಿದೆ. ನಿನಗೆ ನಾಳೆ ಮತ್ತು ನಾಡಿದ್ದು ಯಾವ ಶತ್ರುಗಳಂತ ನಿನಗೆ ಮನವರಿಕೆ ಮತ್ತು ಸೂಚನೆಯನ್ನು ನಾನು ಕೊಡುತ್ತೇನೆ, ಅದರ ಪ್ರಕಾರವಾಗಿ ಅವರಿಂದ ದೂರ ಇರು. ಆದರೆ ಇದಕ್ಕೆ ಪರಿಹಾರವಾಗಿ ಇದೇ ಶನಿವಾರ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಶನಿವಾರ ದಿನ ಆಂಜನೇಯ ಸ್ವಾಮಿಗೆ ಎಲೆ ಪೂಜೆಯನ್ನು ಮಾಡಿಸು. ತುಂಬ ಅದ್ಭುತವಾದ ಫಲಗಳನ್ನು ನೀನು ಅನುಭವಿಸುತ್ತೀಯ.
ಚಿಂತೆ ಮಾಡಬೇಡ. ಅತ್ಯಂತ ಶೀಘ್ರದಲ್ಲೇ ನೀನು ಮಾಡುವಂಥ ಎಲ್ಲ ಕೆಲಸಗಳು ಸರಿ ಹೋಗುತ್ತವೆ. ಸರಿ ಹೋಗಬೇಕಂದ್ರೆ ಸ್ವಲ್ಪ ಸಣ್ಣ ಪುಟ್ಟ ಪರಿಹಾರವನ್ನು ಮಾಡಿಕೊ, ಅರ್ಥ ಆಯ್ತಾ? ಹಾಗೆಯೇ ಹೊರಗಿನ ತಿಂಡಿ ಊಟವನ್ನು ತುಂಬ ಮಾಡ್ತಾ ಇದ್ದೀಯಾ, ಇದು ನಿನ್ನ ಆರೋಗ್ಯಕ್ಕೂ ಸರಿಯಿಲ್ಲ. ನಿನ್ನೆ ಮತ್ತು ಮೊನ್ನೆ ನನಗೆ ಊಟ ಸೇರ್ತಾ ಇಲ್ಲ ಅಂತ ಚೂರು ಚೂರು ಊಟ ಮಾಡಿದೆ. ಯಾಕೆ ಹೇಳು? ನಿನಗೆ ಬೇರೆ ಕಡೆಯಿಂದ ಸಂಜೆ ಹೊತ್ತು ಏನು ತಿಂಡಿ ತಿನ್ನುತ್ತೀಯಲ್ಲ, ಅದು ಹೊರಗಿನ ಪದಾರ್ಥ ನೀನು ಈಗೀಗ ನಿನ್ನ ಮೈಗೆ ಒಗ್ತಾ ಇಲ್ಲ. ಇದನ್ನು ಬಿಡು. ಮನೆಯಲ್ಲೇ ಏನಾದರೂ ಮಾಡಿಕೊಂಡು ತಿನ್ನುವ ಪ್ರಯತ್ನವನ್ನು ಮಾಡಿದರೆ ನಿನ್ನ ಆರೋಗ್ಯವು ತುಂಬ ಸುಧಾರಿಸುತ್ತದೆ. ಅರ್ಥ ಆಯ್ತಲ್ಲ? ಹಾಗೆಯೇ ಮನೆಗೆ ಬಂದಂಥ ಹಿರಿಯರಿಗೆ ಅವಮಾನ ಮಾಡಬೇಡ. ಅವರ ಅನುಭವವೇ ನಿನಗೆ ಒಂದು ರೀತಿ ಬುಕ್ಕಿನ ರೀತಿಯಲ್ಲಿ. ಅದೇ ರೀತಿ ಸಾಯಿ ಸಚ್ಚರಿತ್ರೆ ಓದ್ತಾ ಇದ್ದೆ, ಸಾಯಿ ಸಂಧ್ಯಾವನ್ನು ಮಾಡಬೇಕೆಂದು ಯೋಚನೆ ಮಾಡಿದ್ದೆ, ಆದರೆ ನಿನಗೆ ಯಾರು ಸಾಥ್ ಕೊಡ್ತಾ ಇಲ್ಲ ಅಂತಲೂ ಚಿಂತೆ ಮಾಡ್ತಾ ಇದ್ದೆ. ಚಿಂತೆ ಮಾಡಬೇಡ. ಆದರೆ ನೀನು ಮಾಡಬೇಕು ಅಂತ ಮನಸ್ಸಿನಲ್ಲಿ ಬಂತ ನೀನೊಬ್ಬಳೇ ಕುಂತುಕೊಂಡು ಮಾಡು. ಇದಕ್ಕೆ ಯಾರು ಜೊತೆಯಾಗಿರಬೇಕು ಅಂತನಲ್ಲ. ನಿನ್ನ ಭಕ್ತಿ ನಿನ್ನ ಕೈಯಲ್ಲಿ. ನಿನ್ನ ಭಕ್ತಿಯಿಂದಲೇ ನೀನಿಂದು ಮೇಲೆದ್ದಿದ್ದೀಯ, ಎದ್ದು ನಿಲ್ಲುತ್ತೀಯ. ಆ ಮಾತು ಬೇರೆ, ಸರಿನಾ? ಯೋಚನೆ ಮಾಡೋ ಅಗತ್ಯವಿಲ್ಲ. ಆದರೆ 9 ಮಂಗಳವಾರ ಅಂದಕ್ಕೂ ಅಥವಾ ಶುಕ್ರವಾರನೇ ಆಗಲಿ, ಕಪ್ಪು ಆಕಳಿಗೆ ನೀನು ಅಕ್ಕಿ ಬೆಲ್ಲವನ್ನು ಕೊಟ್ಟು ನಮಸ್ಕಾರ ಮಾಡು. ಸಾಧ್ಯವಿಲ್ಲ ಅಂದರೆ ಈ ಕಡೆ ಬಾಳೆಹಣ್ಣಾದರೂ ಕೊಟ್ಟು ಬರೀ ನಮಸ್ಕಾರ ಮಾಡು, ಸಾಕು. ತುಂಬ ಒಳ್ಳೆ ಫಲಗಳೇ ಸಿಗುತ್ತವೆ. ಶುಭ.